ನನ್ನ ರಾಷ್ಟ್ರ ಅಂತಂದ್ರು ಸ್ವಾಮೀಜಿ. ನನಗಿರೋ ಪ್ರಶ್ನೆ, ನನಗೆ ಒಂದು ಗಂಭೀರವಾದ ಪ್ರಶ್ನೆ ಈಗಿದೆ. ಈ ಪ್ರಶ್ನೆ ಏನು ಅಂತಂದ್ರೆ ಈ ಪ್ರಶ್ನೆ ಏನು ಅಂತಂದ್ರೆ ವಿವೇಕಾನಂದರು ಅವತ್ತು ಹೋಗಬೇಕಾದ್ರೆ ಹೇಗಿತ್ತು ಭಾರತದ ಪರಿಸ್ಥಿತಿ ಅಂತ ಯಾವಾಗ್ಲಾದ್ರೂ ಅವಲೋಕನ ಮಾಡಿ. ನೂರ ಇಪ್ಪತ್ತು ವರ್ಷಗಳ ಹಿಂದೆ ಭಾರತ ಹೇಗಿತ್ತು ಅಂತಂದ್ರೆ, ಈ ದೇಶದ ಸ್ಥಿತಿಗತಿಗಳು ಹೇಗಿದ್ದು ಅಂತಂದ್ರೆ ತಲೆ ಎತ್ತಲಾಗದ ಪರಿಸ್ಥಿತಿ. ಬ್ರಿಟಿಷರು ಬಂದು ಭಾರತವನ್ನ ಬೂಟು ಕಾಲಿನಲ್ಲಿ ತುಳ್ಕೊಂಡು ನಿಂತಿದ್ರು. ಈ ದೇಶ ಅತ್ಯಂತ ಬಡತನದಲ್ಲಿತ್ತು. ಈ ದೇಶ ಲೂಟಿಗೊಳಗಾಗಿತ್ತು. ಈ ದೇಶ ಯುದ್ಧ ಮಾಡೋದಿದ್ರೆ ಸ್ವಂತಕ್ಕೋಸ್ಕರ ಅಲ್ಲ, ಬ್ರಿಟಿಷರ ಅಭಿವೃದ್ಧಿಗೋಸ್ಕರ ಯುದ್ಧ ಮಾಡುವಂತ ಪರಿಸ್ಥಿತಿ. ಮೂಢನಂಬಿಕೆಗಳು ರಾರಾಜಿಸ್ತಾ ಇತ್ತು. ಈ ದೇಶದಲ್ಲಿ ಮೇಲು ಕೀಳು ಸಿಕ್ಕಾಪಟ್ಟೆ ಇತ್ತು. ಇಂಥ ದೇಶದ ಪ್ರತಿನಿಧಿಯಾಗಿ, ಇಂಥ ಧರ್ಮದ ಪ್ರತಿನಿಧಿಯಾಗಿ ಅಮೆರಿಕಾದ ವೇದಿಕೆ ಮೇಲೆ ನಾವೇನಾದ್ರೂ ನಿಂತಿದ್ರೆ ತಲೆ ತಗ್ಗಿಸ್ಕೊಂಡು ನಿಂತಿರ್ತಿದ್ವಿ. ನಾಚಿಕೆ ಆಗ್ತಿದೆ ನನಗೆ ಈ ದೇಶದ ಬಗ್ಗೆ ಹೇಳ್ಕೊಳ್ಳಿಕ್ಕೆ, ಏನ್ ಹೇಳಬೇಕು ಅಂತ. ಆದ್ರೆ ಇಂಥ ಧರ್ಮದ ಪ್ರತಿನಿಧಿಯಾಗಿ ಹೋಗಿ ಸ್ವಾಮಿ ವಿವೇಕಾನಂದರು ನಿಂತ್ಕೊಂಡು ಇಡೀ ಅಮೆರಿಕಾನ ಹೆಂಗ್ ಅಲಗಾಡಿಸ್ಬಿಟ್ರು ಅಂತಂದ್ರೆ, ಅಮೆರಿಕಾದ ಒಂದು ಪತ್ರಿಕೆ ಬರೀತು, ನಾವು ಮಿಷನರಿಗಳನ್ನು ಕಳಿಸಿ ಭಾರತೀಯರನ್ನ ಉದ್ಧಾರ ಮಾಡಬೇಕು ಅಂತ ಹೇಳ್ಕೊಳ್ತೀವಿ, ಆದ್ರೆ ವಾಸ್ತವವಾಗಿ ವಿವೇಕಾನಂದರಂಥವ್ರು ನಮ್ಮ ದೇಶಕ್ಕೆ ಬಂದು ನಮ್ಮನ್ನು ಉದ್ಧಾರ ಮಾಡಬೇಕು, ನಾವಿನ್ನೂ ಕೆಳಮಟ್ಟದಲ್ಲಿದ್ದೀವಿ ಅಂತ ವಿವೇಕಾನಂದರ ಬಗ್ಗೆ ಬರೀತಲ್ಲ. I remind you, ಅದು ಸೆಪ್ಟೆಂಬರ್ ಹನ್ನೊಂದಾಗಿತ್ತು. ಸೆಪ್ಟೆಂಬರ್ ಹನ್ನೊಂದನ್ನ ಬುದ್ಧಿವಂತರು ನೈನ್ ಇಲೆವೆನ್ ಅಂತ ಕರೀತಾರೆ. ಒಂಬತ್ತನೇ ತಿಂಗಳು ಹನ್ನೊಂದನೇ ದಿನ ಅಂತ. ನೀವು ಸುಮ್ಮನೆ ನೈನ್ ಇಲೆವೆನ್ ಅಂತ ಕೇಳಿ ಯಾರಿಗಾದ್ರೂ, ಇಡೀ ಜಗತ್ತಿಗೆ ನೆನಪಾಗೋದು ಏನು ಅಂತಂದ್ರೆ, ಒಸಾಮಾ ಬಿನ್ ಲ್ಯಾಡನ್ ಬಂದ, ಅಮೆರಿಕಾದ ಎರಡು ಕಟ್ಟಡಗಳನ್ನು ಉರುಳಿಸಿ ಹೋದ. ಕಷ್ಟಪಟ್ಟ ಅವನು, ಸುಲಭಕ್ಕೆ ಉರುಳಿಸ್ಲಿಲ್ಲ. ಎರಡು ವಿಮಾನಗಳನ್ನು ಹೈಜಾಕ್ ಮಾಡ್ದ, ತನ್ನ ಪೈಲಟ್ಗಳನ್ನು ಕೂರಿಸ್ದ, ಮದ್ದುಗುಂಡು ತುಂಬಿಸ್ದ, ಇವನ್ ಡಿಕ್ಟೇಟ್ ಮಾಡಿ ಅವ್ರ ಮೇಲೆ ಗನ್ ಪಾಯಿಂಟ್ ಅಲ್ಲಿ ನಿಲ್ಸಿ ಹೋಗಿ ಎರಡು ಕಟ್ಟಡಗಳನ್ನು ಉರುಳಿಸ್ದ. ಅವನಿಗೆ ಭಾರಿ ಸಂತೋಷ, ಇಡೀ ಜಗತ್ತು ಬಹಳ ಖುಷಿ ಪಡ್ತು, ಅಮೆರಿಕಾದ ಎರಡು ಕಟ್ಟಡಗಳನ್ನ ನಾವು ಜಿಹಾದಿಗಳು ಉರುಳಿಸಿದ್ದೀವಿ ಅಂತ ಅನೇಕರು ಖುಷಿ ಪಟ್ರು. ಆದ್ರೆ ಬಹಳ ಜನರಿಗೆ ಗೊತ್ತಿಲ್ಲ, ಅದಕ್ಕೂ ಕೆಲವು ದಶಕಗಳ ಮುಂಚೆ ಇದೇ ಸ್ವಾಮಿ ವಿವೇಕಾನಂದ ಅದೇ ನೈನ್ ಇಲೆವೆನ್ಗೆ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಅಮೆರಿಕಾದ ಚಿಕಾಗೋದ ವೇದಿಕೆ ಮೇಲೆ ನಿಂತ ಏನೂ ಕಷ್ಟಪಡಲಿಲ್ಲ, ಐದೇ ಐದು ಪದಗಳನ್ನು ಉಚ್ಚರಿಸಿದ. ಒಸಾಮಾ ಬಿನ್ ಲ್ಯಾಡನ್ ಕಷ್ಟಪಟ್ಟಿದ್ದಕ್ಕೆ ಎರಡು ಕಟ್ಟಡ ಸಿಕ್ತು. ವಿವೇಕಾನಂದರ ಐದು ಪದಗಳಿಗೆ ಅಮೆರಿಕಾನೇ ಬಂದು ಕಾಲ್ ಬುಡಕ್ಕೆ ಬಿತ್ತು. That was again nine eleven. Nine eleven ಜಗತ್ತೇನಾದ್ರೂ ನೆನಪಿಸ್ಕೊಳ್ಬೇಕಾದ nine Eleven ಇದ್ರೆ ಅದು ವಿವೇಕಾನಂದರ ನೈನ್ ಇಲೆವೆನ್. ಯೋಚನೆ ಮಾಡಿ, ಇದನ್ನೇ ಶಕ್ತಿ ಅಂತ ಕರೆಯೋದು. ಎಲ್ಲ ತರದ ಶಕ್ತಿಗಳಿರ್ತವೆ. ಸಾತ್ವಿಕ ಶಕ್ತಿ ಇರುತ್ತೆ, ರಾಜಸಿಕ ಶಕ್ತಿ ಇರುತ್ತೆ, ತಾಮಸಿಕ ಶಕ್ತಿ ಇರುತ್ತೆ. ತಾಮಸಿಕ ಶಕ್ತಿ ಹೊರಗಡೆದ್ರ ಮಾತ್ರ ಪಡ್ಕೊಳ್ಳುತ್ತೆ, ಸಾತ್ವಿಕ ಶಕ್ತಿ ಇಡೀ ಜಗತ್ತನ್ನ ತನ್ನ ಬುಡಕ್ಕೆ ಹಾಕೊಳ್ಳುತ್ತೆ. ನಾನು ಬಹಳ ಬಾರಿ ಯೋಚನೆ ಮಾಡ್ತಿದ್ದೆ ರೀ, ನಾನು ಚಿಕ್ಕಂದಿನಿಂದ ವಿವೇಕಾನಂದರ ಫ್ಯಾನು. ನನ್ನ ನಾನು ಓದ್ತಾ ಇದ್ದ ಕಬೋರ್ಡ್ ಮೇಲೆ ವಿವೇಕಾನಂದರ ಪರಿವ್ರಾಜಕ ಸನ್ಯಾಸಿಯ ಒಂದು ಫೋಟೋ ಹಾಕೊಂಡಿದ್ದೆ. ದೇವರಾಣಿಗೂ ಹೇಳ್ತೀನಿ, ಅವತ್ತು ವಿವೇಕಾನಂದರು ಅಂದ್ರೆ ಯಾರು ಅಂತ ಗೊತ್ತಿರಲಿಲ್ಲ ನಂಗೆ. ಈ ಫೋಟೋ ನಂಗೆ ಬಹಳ ಹಿಡಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಾಕೊಂಡವನು. ಓದ್ತಾ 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 ಹುಚ್ಚಿಡಿಸ್ಬಿಟ್ರು ಸ್ವಾಮೀಜಿ. ಎಷ್ಟು ಹುಚ್ಚಿಡಿಸ್ಬಿಟ್ರು ಅಂತಂದ್ರೆ ಎಲ್ಲವನ್ನು ಬಿಟ್ಟು ನಿಮಗೋಸ್ಕರ ಬದುಕಬೇಕು ಅಂತ ಅನ್ನಿಸ್ತು. ಯಾಕಂದ್ರೆ ನಂಗೆ ಚೆನ್ನಾಗಿ ಗೊತ್ತಿತ್ತು, ವಿವೇಕಾನಂದರಿಗೋಸ್ಕರ ಬದುಕೋದು ಅಂದ್ರೆ ಭಾರತಕ್ಕೋಸ್ಕರ ಬದುಕೋದು ಅಂತ. ವಿವೇಕಾನಂದರಿಗೋಸ್ಕರ ಬದುಕೋದು ಅಂತಂದ್ರೆ ಈ ದೇಶದ ಔನ್ನತ್ಯಕ್ಕೋಸ್ಕರ ಬದುಕೋದು ಅಂತ ಅರ್ಥ. ವಿವೇಕಾನಂದರ ಕನಸನ್ನ ಸಾಕಾರ ಮಾಡ್ಲಿಕ್ಕೋಸ್ಕರ ಬದುಕೋದು ಅಂತಂದ್ರೆ ಈ ರಾಷ್ಟ್ರವನ್ನ ಜಗದ್ಗುರು ಮಾಡೋದು ಅಂತ ಅರ್ಥ. ಯಾರೋ ಕೇಳಿದ್ರು ಸ್ವಾಮಿ ವಿವೇಕಾನಂದರನ್ನ, ನಿಮ್ ಕನಸೇನು ಅಂತ. ಏನೇನೋ ಹೇಳ್ಬೋದಿತ್ರಿ ಮೂವತ್ತರ ತರುಣ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನನ್ನ ದೇಶ ನನ್ನ ಧರ್ಮ ಜಗತ್ತಿನ ಯಾವುದೇ ದೇಶ ಯಾವುದೇ ಧರ್ಮಗಳಿಗಿಂತ ಗುಲಗಂಜಿಯಷ್ಟು ಕಡಿಮೆ ಇಲ್ಲ ಅನ್ನೋದನ್ನು ಸಾಬೀತುಪಡಿಸೋದು ನನ್ನ ಜೀವನದ ಗುರಿ ಅಂತ ಈ ಪುಣ್ಯಾತ್ಮ ಹೇಳ್ತಾನಲ್ಲ. ಈ ಗುರಿಯನ್ನ ಸಾಕಾರಗೊಳಿಸೋ ಜವಾಬ್ದಾರಿ ಯಾರದ್ದು ಅಂತಂದ್ರೆ ಅದು ನಮ್ಮದ್ದು ಅಂತ ನೆನಪಿಸುವಂತ ಒಂದು ಪ್ರಯತ್ನ ಅಷ್ಟೇ. ವಿವೇಕಾನಂದರು ಇಡೀ ಯುರೋಪ್ ಅಮೆರಿಕಾನ ನಾಲ್ಕು ವರ್ಷಗಳ ಕಾಲ ತಿರುಗಾಡಿದ್ರು. ನಾಲ್ಕು ವರ್ಷ ಯುರೋಪ್ ಅಮೆರಿಕಾದಲ್ಲಿ ಸ್ವಾಮೀಜಿ ಮಾಡಿದ ಪ್ರಭಾವ ಎಂತದ್ದು ಅಂತಂದ್ರೆ ಆರಾಮಾಗಿದ್ರು ಅಂತ ತಿಳ್ಕೊಳ್ಬೇಡಿ. ನಾನು ಯಾಕೆ ಇಷ್ಟನ್ನು ಹೇಳ್ತಿದ್ದೀನಿ, ದಯವಿಟ್ಟು ಮನೆಗೆ ಹೋಗಿ ಅಥವಾ ಹೋಗ್ಬೇಕಾದ್ರೆ ಬುಕ್ ಸ್ಟಾಲ್ ಯಾವ್ದಾದ್ರು ಒಂದು ಪುಸ್ತಕ ವಿವೇಕಾನಂದರದನ್ನು ಕೊಂಡ್ಕೊಳ್ಳಿ, ಆ ಪುಸ್ತಕದ ಮೇಲೆ ಕಣ್ಣಾಡಿಸಿ. ವಿವೇಕಾನಂದರು ನಿಮ್ ಲೈಫ್ ಚೇಂಜ್ ಮಾಡದೆ ಹೋದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ವಿವೇಕಾನಂದರು ಚೇಂಜ್ ಮಾಡ್ತಾರೆ. ಬಹಳ ಜನ ಕೇಳ್ತಾರೆ, ವಿವೇಕಾನಂದರನ್ನು ಓದಿದ್ರೆ ಏನಾಗುತ್ತೆ ಸರ್, ನಾವು ಸನ್ಯಾಸಿ ಆಗ್ಬಿಡ್ತೀವ ಅಂತ. ದೇವರಾಣೆಗೂ ಆಗಲ್ಲ ರೀ, ಸನ್ಯಾಸಿ ಆಗೋದು ಬಹಳ ಸುಲಭದ ಕೆಲಸ ಅಲ್ಲ. ಇವತ್ತಿನ ಸನ್ಯಾಸಿಗಳನ್ನು ನೋಡಿದಾಗ್ಲಂತೂ ಬಹಳ ಕಷ್ಟ ಅಂತ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಅಷ್ಟು ಸುಲಭ ಇಲ್ಲ. ಸನ್ಯಾಸಿ ಆಗೋದು ವಿವೇಕಾನಂದರನ್ನು ಓದಿದಾಗ ಯಾವ ತರ ಅನ್ನೋದನ್ನ ಯೋಚನೆ ಮಾಡಿ. ನೀವು ಸ್ಟೂಡೆಂಟ್ ಆಗಿದ್ರೆ ನಿಜವಾಗ್ಲೂ ವಿವೇಕಾನಂದರನ್ನು ಓದ್ಕೊಂಡ್ರೆ ಬೆಸ್ಟ್ ಸ್ಟೂಡೆಂಟ್ ಆಗಿ ಹೊರಗಡೆ ಬರ್ತೀರಾ. ನೀವು ಡಾಕ್ಟರ್ ಆಗಿದ್ರೆ ವಿವೇಕಾನಂದರು ನಿಮ್ಮ ಒಳಗೆ ಹೊಕ್ಕರೆ ನೀವು ಒಳ್ಳೆ ಡಾಕ್ಟರ್ ಆಗಿ ಹೊರಗೆ ಬರ್ತೀರಾ. ನೀವು ಇಂಜಿನಿಯರ್ ಆಗಿದ್ರೆ ವಿವೇಕಾನಂದರನ್ನು ಓದ್ಕೊಂಡ್ರೆ ಒಳ್ಳೆ ಇಂಜಿನಿಯರ್ ಆಗಿ ಹೊರಗೆ ಬರ್ತೀರಾ. ನೀವು ಪೊಲಿಟಿಷಿಯನ್ ಆಗಿದ್ರೆ ಸತ್ಯ ಹೇಳ್ತೀನಿ, ವಿವೇಕಾನಂದರ ನಿಮ್ಮನ್ನ ಹೊಕ್ಕರೆ ಹಂಡ್ರೆಡ್ ಪರ್ಸೆಂಟ್ ಈ ದೇಶವನ್ನು ಆಳುವ ಅದ್ಭುತ ನಾಯಕರಾಗಿ ಹೊರಗೆ ಬರ್ತೀರಾ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ವಿವೇಕಾನಂದರು ಹೊಕ್ಕಬೇಕು ಅಷ್ಟೇ. ಯಾವತ್ತು ವಿವೇಕಾನಂದರು ನಮ್ಮ ನರನಾಡಿಗಳಲ್ಲಿ ಹರಿತಾರೋ ಅವತ್ತೊಂದು ಶ್ರೇಷ್ಠ ಶಕ್ತಿ ನಿರ್ಮಾಣ ಆಗುತ್ತೆ. ಇವತ್ತು ಬೆಳಗ್ಗೆ ಒಂದಷ್ಟು ಹುಡುಗರು ಸಿಕ್ಕಿದ್ರು ನನಗೆ. ನಾನು ಕೇಳಿದೆ ಅವರಿಗೆ, ನಿಮ್ ಬ್ಲಡ್ ಗ್ರೂಪ್ ಯಾವುದು ಅಂತ. ಕೆಲವರು ಓ ಪ್ಲಸ್ ಅಂದ್ರು, ಕೆಲವರು ಎ ಪ್ಲಸ್ ಅಂದ್ರು, ಕೆಲವರು ಎ ಬಿ ಪ್ಲಸ್ ಅಂತಂದ್ರು. ನಾನು ಹೇಳಿದೆ, ಇನ್ನು ಮುಂದೆ ಬ್ಲಡ್ ಗ್ರೂಪ್ ಏನು ಅಂತ ಹೇಳಬೇಕಾದ್ರೆ ವಿ ಪ್ಲಸ್ ಅಂತ ಹೇಳೋಣ. Vivekananda plus, positive Vivekananda is flowing into us. ಇದು ಯಾರೊಳಗೆ ಫ್ಲೋ ಆಗಿತ್ತು ಗೊತ್ತೇನು? ಈ ದೇಶಕ್ಕೆ ನೋಬೆಲ್ ಲಾರೆಟ್ ಬಂದಿದ್ದಾಗ, ಫ್ರೆಂಚ್ ನೊಬೆಲ್ ಲಾರೆಟ್ ಒಬ್ಬ ಬಂದಿದ್ದ. ಆತ ಭಾರತ ಇಡೀ ತಿರುಗಾಡಿ ಭಾರತವನ್ನ ಸುತ್ತಾಡ್ತಾ, ನಾನು ಭಾರತದ ಬಗ್ಗೆ ತುಂಬಾ ತಿಳ್ಕೊಳ್ಬೇಕು ಅಂತ ರವೀಂದ್ರ ಹತ್ರ ಹೋಗಿ ಕೂತ್ರೆ ಗುರು ರವೀಂದ್ರ ಹೇಳ್ತಾರೆ, ನೀನು ಭಾರತ ಅಂತ ತಿಳ್ಕೊಳ್ಬೇಕು ಅಂದ್ರೆ ಇನ್ನೇನು ಮಾಡಬೇಕಾದ ಅಗತ್ಯ ಇಲ್ಲಪ್ಪ, ಸ್ವಾಮಿ ವಿವೇಕಾನಂದರನ್ನ ಓದು, ಇಡೀ ಭಾರತವೇ ಅನಾವರಣಗೊಳ್ಳುತ್ತೆ ನಿನ್ ಮುಂದೆ ಅಂತ ಗುರು ರವೀಂದ್ರು ಫ್ರೆಂಚ್ ನೊಬೆಲ್ ಲಾರೆಟ್ಗೆ ಹೇಳ್ತಾರೆ ಅಂತಂದ್ರೆ ಈ ದೇಶದ ಶ್ರೇಷ್ಠತೆ ಏನು ಅಂತ ಯಾವಾಗಲಾದ್ರೂ ಯೋಚನೆ ಮಾಡಿ. ಅದೇ ಫ್ರೆಂಚ್ ನೊಬೆಲ್ ಲಾರೆಟ್ ರಷ್ಯಾಕ್ಕೆ ಹೋದ್ರು. ರಷ್ಯಾದ ಅಧ್ಯಕ್ಷರು ಬಹಳ ಖುಷಿ ಪಟ್ಟು, ನಿಮ್ಮಂತ ನೊಬೆಲ್ ಸಾಹಿತಿ ನಮ್ಮ ದೇಶಕ್ಕೆ ಬಂದಿದ್ದೀರಿ, ನಿಮ್ಗೇನಾದ್ರೂ ಕೊಡುಗೆ ಕೊಡಬೇಕು ಅಂತಿದ್ದೀವಿ ನಾವು, ಏನ್ ಕೊಡಬೇಕು ಅಂತ ಹೇಳ್ತೀರಾ ಅಂತ ಕೇಳಿದ್ರೆ, ರಷ್ಯಾದಿಂದ ಆ ನೊಬೆಲ್ ಸಾಹಿತಿ ಏನ್ ಕೇಳ್ಕೊಂಡ್ರು ಗೊತ್ತೇನು? ರೋಮಾ ರೋಲಾ ಅಂತ ಅವ್ರ ಹೆಸರು, ರೊಮೈನ್ ರೋಲ್ಯಾಂಡ್ ಅಂತ ಹೇಳ್ತಾರೆ. ರೋಮಾ ರೋಲಾ ಆ ರಷ್ಯಾದ ಅಧ್ಯಕ್ಷರ ಹತ್ರ ಕೇಳ್ಕೊಳ್ತಾರೆ, ನೀವು ನಿಜವಾಗ್ಲೂ ನನಗೇನಾದ್ರೂ ಕೊಡಬೇಕು ಅಂತ ನಿಮ್ಗೆ ಮನಸ್ಸಿದ್ರೆ ನಂದು ಒಂದೇ ಒಂದು ರಿಕ್ವೆಸ್ಟ್ ಇದೆ, ದಯವಿಟ್ಟು ವಿವೇಕಾನಂದರ ಸಾಹಿತ್ಯವನ್ನ ರಷ್ಯನ್ ಭಾಷೆಗೆ ತರಿಸ್ತೀರಾ ಅಂತ ರಷ್ಯಾದ ಅಧ್ಯಕ್ಷರ ಹತ್ರ ಫ್ರೆಂಚ್ ನೊಬೆಲ್ ಸಾಹಿತ್ಯ ಕೇಳ್ತಾನೆ ಅಂದ್ರೆ ಯಾವ ತರದ ಪ್ರಭಾವ ಅಂತ ಯಾವಾಗಲಾದ್ರೂ ಯೋಚನೆ ಮಾಡಿ. ವಿವೇಕಾನಂದರ ಶಕ್ತಿಯನ್ನ ಅಂದಾಜು ಮಾಡ್ಕೊಳ್ಳೋದು ಬಹಳ ಕಡಿಮೆ ನನ್ನ ಮಿತ್ರರೇ. ನನ್ನ ದೇಶದಲ್ಲಿ ಕೇಸರಿ ಯಾರ್ಯಾರು ಹಾಕಿದ್ದಾರೋ ಅವ್ರನ್ನ ಪಕ್ಕಕ್ಕೆ ಇಡಬೇಕು ಅನ್ನುವಂಥ ಒಂದು ಚಿಂತನೆಯನ್ನ ಈ ದೇಶದ ಮೀಡಿಯಾಗಳು ತೋರಿಸ್ಬಿಟ್ಟಿವೆ. ಈ ದೇಶದಲ್ಲಿ ಯಾರು ಎಂತ ಕೆಟ್ಟ ಕೆಲಸ ಮಾಡಿದ್ರು ಕೂಡ ಅದು ಹೈಲೈಟ್ ಆಗೋದಿಲ್ಲ. ಆದ್ರೆ ಕೇಸರಿ ಹಾಕಿರೋರು ಸಣ್ಣ ತಪ್ಪು ಮಾಡಿದ್ರು ಕೂಡ ಅದನ್ನ ಹೈಪ್ ಮಾಡಿ ತೋರಿಸಲಾಗುತ್ತೆ. ಎಷ್ಟು ದೊಡ್ಡದಾಗಿ ಅದನ್ನು ತೋರಿಸಲಾಗುತ್ತೆ ಅಂತಂದ್ರೆ ನಮ್ಮ ಕೇಸರಿ ಹಾಕಿದವ್ರ ಮೇಲೆಲ್ಲ ಅನುಮಾನ ಬರಬೇಕು. ಆದ್ರೆ ವಿವೇಕಾನಂದರು ಆರ್ಡಿನರಿ ಒಬ್ಬ ಸಂತ ಅಲ್ಲ. ವಿವೇಕಾನಂದರು ಬದುಕಿದ್ದಿದ್ದು ಈ ದೇಶದ ಸಾಮಾನ್ಯ ಜನತೆಗೋಸ್ಕರ. ವಿವೇಕಾನಂದರು ಕಷ್ಟಪಟ್ಟು ಇಡೀ ಅಮೆರಿಕ, ಯುರೋಪ್ ತಿರುಗಾಡಿ ಭಾಷಣಗಳ ಮೂಲಕ ಭಾಷಣ ಮಾಡಿದ ನಂತರ ಗಳಿಸಿರುವಂತ ಆ ಸ್ವಲ್ಪ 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 ಹಣವನ್ನ ಸೇರಿಸಿಕೊಂಡು ಭಾರತಕ್ಕೆ ಬಂದರು. ವಿವೇಕಾನಂದರ ಅನೇಕ ಶಿಷ್ಯರು ಹೆಲ್ಪ್ ಮಾಡಿದ್ರು ಅವ್ರಿಗೆ. ಗಂಗಾ ನದಿ ತೀರದಲ್ಲಿ ಒಂದು ಪುಟ್ಟ ಜಾಗ ತಗೊಂಡ್ರು. ಯಾತಕ್ ಜಾಗ ಅಂದ್ರೆ ನನ್ನ ಗುರುದೇವ ರಾಮಕೃಷ್ಣನ ಹೆಸರಲ್ಲಿ ಇಲ್ಲೊಂದು ದೇವಸ್ಥಾನ ಕಟ್ಟಬೇಕು. ಈ ದೇವಸ್ಥಾನ ಹೆಂಗಿರಬೇಕು ಅಂದ್ರೆ ಜಗತ್ತಿನ ಎಲ್ಲ ಮತಪಂಥಗಳ ಜನ ಇಲ್ಲಿ ಬಂದು ಧ್ಯಾನಸ್ಥರಾಗುವಂತ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ದೊಡ್ಡ ಕನಸು ಕಟ್ಕೊಂಡು ಆ ಜಾಗ ತಗೊಂಡ್ರು. ಆ ಜಾಗ ತಗೊಂಡ ಕೆಲವೇ ತಿಂಗಳಲ್ಲಿ ಬಂಗಾಳಕ್ಕೊಂದು ಭೀಕರ ಕ್ಷಾಮ ಬಂತು. ಸ್ವಾಮೀಜಿ ತಮ್ಮ ಶಿಷ್ಯರನ್ನೆಲ್ಲ ಕರೆದು ಹೇಳಿದ್ರು, ನೋಡ್ರಪ್ಪ, ನಾವೆಲ್ಲ ಸನ್ಯಾಸಿಗಳು, ಕೂತು ಉಣ್ಲಿಕ್ಕೆ ಬಂದವರಲ್ಲ, ಕ್ಷಾಮದಿಂದ ಜನ ನರಳುತ್ತಾ ಇರಬೇಕಾದ್ರೆ ಈ ಕೆಲಸ ಮಾಡೋ ಯೋಗ್ಯತೆ ನಮಗಿಲ್ಲ, ನಾವೆಲ್ಲ ಹೋಗೋಣ, ಯಾರ್ಯಾರು ಒದ್ದಾಡ್ತಿದ್ದಾರೋ, ನೋವಿನಲ್ಲಿದ್ದಾರೋ, ಬೆಂದಿದ್ದಾರೋ, ಹಸುವಿನಿಂದ ಒದ್ದಾಡ್ತಿದ್ದಾರೋ ಅವರಿಗೆಲ್ಲ ಊಟ ಬಡಿಸೋಣ, ಇದು ಕೆಲಸ ನಮ್ದಾಗ್ಲಿ, ಬನ್ನಿ ಹೋಗೋಣ ಅಂತ ಕೇಳಿದ್ರೆ ಒಬ್ಬರು ನಿಂತು ಕೇಳಿದ್ರು, ಸ್ವಾಮೀಜಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಕೊಡ್ತಿದ್ದೀರಿ, ದುಡ್ಡೆಲ್ಲಿದೆ? ಸ್ವಾಮೀಜಿನ ಒಂದ್ಸಲ ಶಾಕ್ ಆದ್ರು, ಹೌದಲ್ಲ ದುಡ್ಡೆಲ್ಲಿದೆ? ಸಡನ್ ಫ್ಲಾಶ್ ಆಯ್ತು ಅವ್ರಿಗೆ, ದುಡ್ಡೆಲ್ಲಿದೆ ಅಂತ ಕೇಳ್ತಿಯಲ್ಲಪ್ಪ, ಈಗ ತಾನೇ ಹೊಸ ಜಮೀನ್ ತಗೊಂಡಿದ್ದೀವಿ ಮಂದಿರ ಕಟ್ಟಬೇಕು ಅಂತ, ಆ ಜಮೀನನ್ನು ಮಾರಾಟ ಮಾಡ್ಬಿಡೋಣ, ಬಂದ ದುಡ್ಡನ್ನ ಈ ದೇಶದ ಜನರ ಸೇವೆಗೋಸ್ಕರ ಅರ್ಪಿಸೋಣ ಅಂತ ಕೇಳಿದ್ರೆ ಪಕ್ಕದಲ್ಲಿದ್ದೊಬ್ಬ ಸೋದರ ಸನ್ಯಾಸಿ ಕೇಳಿದ್ರು, ಸ್ವಾಮೀಜಿ ಅತ್ಯಂತ ಪ್ರೀತಿಯಿಂದ ಮಂದಿರ ಕಟ್ಟಬೇಕು ಅಂತ ತಂದಿದ್ದೀರಿ, ನಾವೆಲ್ಲ ಉಳ್ಕೊಳ್ಳೋ ಜಾಗ ಅದು, ಅದನ್ನೇ ಮಾರ್ತೀನಿ ಅಂತೀರಲ್ಲ ಅಂದ್ರೆ ಏನಂದ್ರು ಗೊತ್ತಾ ಸ್ವಾಮೀಜಿ, ಹೇಯ್ ಕಾವಿ ಹಾಕಿರೋ ಸನ್ಯಾಸಿಗಳು ನಾವು, ಈಗ ಮರದ ಕೆಳಗೆ ಕೂತ್ಕೊಂಡು ಧ್ಯಾನ ಮಾಡು ಅಂದ್ರೆ ಮಾಡಬೇಕು, ಅಲ್ಲೇ ಮಲ್ಕೊಳ್ಳೋ ಅಂದ್ರು ಮಲ್ಕೊಳ್ಳಿಕ್ಕಾಗಬೇಕು, ಈಗ ತೋಟದಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡು ಅಂದ್ರೆ ಕೆಲಸ ಮಾಡಬೇಕು, ಭಗವದ್ಗೀತೆ ಬಗ್ಗೆ ಪ್ರವಚನ ಮಾಡು ಅಂದ್ರೆ ಮರುಕ್ಷಣದಲ್ಲಿ ಮಾಡ್ಲಿಕ್ಕೆ ಸಿದ್ಧನಾಗಬೇಕು, ಗದ್ದೆಯಲ್ಲಿ ಬೆಳೆದಿರೋ ವಸ್ತು ಮಾರ್ಕೊಂಡು ಬರ್ಲಿಕ್ಕೂ ಸಿದ್ಧನಾಗಬೇಕು, ಸಮಾಜದಲ್ಲಿ ಕಣ್ಣೀರಿಡ್ತಾ ಇರೋ ಕಣ್ಣೀರು ಒರೆಸ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಆಗಬೇಕು, ಆಗ ಮಾತ್ರ ನಾವು ಸನ್ಯಾಸಿಗಳು ಅಂತ ಸನ್ಯಾಸತ್ವಕ್ಕೊಂದು ಹೊಸ ಭಾಷ್ಯವನ್ನ ಸ್ವಾಮಿ ವಿವೇಕಾನಂದರು ಕೊಟ್ಟರು. ಈ ಭಾಷ್ಯ ಹೆಂಗಿತ್ತು ಅಂತಂದ್ರೆ, ವಿವೇಕಾನಂದರ ನಂತರ ಆ ಪರಂಪರೆಯಲ್ಲಿ ಬಂದ ಎಲ್ಲರದ ಜೀವನ ಉದ್ದೇಶ ಏನು ಅಂತ ಕೇಳಿದ್ರೆ ಒಂದೇ ಒಂದು, ಈ ದೇಶದ ಜನರ ಸೇವೆಗೆ ನಾವು ಸಿದ್ಧರಾಗಬೇಕು ಅಂತ. ವಿವೇಕಾನಂದರು ಕೊಟ್ಟ ಆದರ್ಶವೇ ಅಂತದ್ದು ರೀ. ನಿಮ್ಗೆ ಗೊತ್ತಿರ್ಲಿ, ವಿವೇಕಾನಂದರು ಕೇಳಿದ್ರು, ನನಗೊಂದು ನೂರು ಜನ ಬೇಕ್ರಪ್ಪ, ಈ ನೂರು ಜನ ಸಿಕ್ಕಿದ್ರೆ ನನ್ನ ದೇಶದ ಇತಿಹಾಸವನ್ನ, ದೇಶದ ಚಿತ್ರಣವನ್ನ ಬದಲಾಯಿಸ್ತೀನಿ ಅಂತ. ಆದ್ರೆ ಎಂಥ ನೂರು ಜನ ಕೇಳಿದ್ರು ಗೊತ್ತೇನು? ವಿವೇಕಾನಂದರು ಕೇಳಿದ ನೂರು ಜನ ಹೆಂಗಿದ್ರು ಅಂತಂದ್ರೆ, ಕಬ್ಬಿಣದಂತ ಮಾಂಸಖಂಡ ಇರಬೇಕು, ಉಕ್ಕಿನ ನರಮಂಡಲ ಇರಬೇಕು, ಮಿಂಚಿನಂತ ಬುದ್ಧಿಶಕ್ತಿ ಇರಬೇಕು. ಇಷ್ಟಿದ್ರೆ ಸಾಕಾಗ್ಲಿಲ್ವಂತೆ. ಅಗೋ ನೋಡು ಗುಡ್ಡ ಅಂದ್ರೆ ಅವನ್ ಗುಡ್ಡ ನೋಡಬಾರ್ದಂತೆ, ಪುಡಿ ಮಾಡ್ಬೇಕಾ ಸ್ವಾಮೀಜಿ ಅದನ್ನ ಅಂತ ಕೇಳಬೇಕಂತೆ. ಈ will power ಇರುವಂತ ನೂರು ಜನರನ್ನು ಕೊಡ್ರಪ್ಪ ಅಂತ ಸ್ವಾಮಿ ವಿವೇಕಾನಂದರು ಕೇಳಿದ್ರು. ಆದ್ರೆ ಯೋಚನೆ ಮಾಡ್ರಪ್ಪ, ಇಲ್ಲಿ ನಾವು ಹೆಚ್ಚು ಕಡಿಮೆ ಒಂದ್ ಸಾವಿರ ಜನ ಇದ್ದೀವಿ. ಇದರಲ್ಲಿ ಟೆನ್ ಪರ್ಸೆಂಟ್ ಅಂದ್ರೆ ನೂರು ಜನ. ನಾವ್ಯಾಕೆ ಸಿಗ್ಲಿಲ್ಲ ಸ್ವಾಮಿ ವಿವೇಕಾನಂದರಿಗೆ? ಅಥವಾ ನಮ್ಮ ಹತ್ರ ಯಾಕೆ ಅದು ಸಾಧನೆ ಆಗಲಿಲ್ಲ? ಯಾಕೆಂದ್ರೆ ನಮ್ಮ ಮನಸ್ಸುಗಳನ್ನ ಹರಿದು ಹಂಚಿ ಬಿಟ್ಟು ಬಿಟ್ಟಿದ್ದೀವಿ. ಹೇಗೆ ಓಡ್ತಾ ಇದೆ ಈ ಮನಸ್ಸು ಅಂತಂದ್ರೆ ಇದನ್ನ ಹಿಡಿಯುವಂತ ತಾಕತ್ತೆ ಇಲ್ಲದಂತೆ ಕೂತ್ ಬಿಟ್ಟಿದ್ದೀವಿ. ನಮ್ಮ ಮನೆಯಲ್ಲಿ ಟಿವಿಯನ್ನ ರಿಮೋಟ್ ಕಂಟ್ರೋಲ್ ಮಾಡ್ತಾ ಇದೆ, ಮಾಡಬೇಕು. ಆದ್ರೆ ರಿಮೋಟ್ ಅನ್ನ ನಾವು ಕಂಟ್ರೋಲ್ ಮಾಡಬೇಕು, ಉಲ್ಟಾ ರಿಮೋಟೇ ನಮ್ಮನ್ನು ಕಂಟ್ರೋಲ್ ಮಾಡುವಂತ ಸ್ಟೇಟ್ಗೆ ನಮ್ಮ ಮನೇಲಿ ಬಂದ್ಬಿಟ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗುತ್ತೆ ಅಂತ ಯೋಚನೆ ಮಾಡಿ.
Please subscribe, like and share.